ನಮ್ಮ ಭಾರತೀಯ ಸನಾತನ ಪರಂಪರೆಯಲ್ಲಿ ಸಾಕಷ್ಟು ಪರ್ವಕಾಲಗಳನ್ನ ಹೇಳಲಾಗಿದೆ. ಅಂಥ ಪರ್ವಕಾಲಗಳಿಗೆ, ಅಂಥ ವಿಶೇಷ ದಿನಗಳಿಗೆ ತನ್ನದೇ ಆದಂಥ ಹೆಸರು, ವೈಶಿಷ್ಟ್ಯ, ಅದರ ಆಚರಣೆ, ವ್ರತ ಇದೆಲ್ಲವೂ ವಿಧ ವಿಧವಾದ ವಿಧಾನಗಳಿಂದ ಕೂಡಿಕೊಂಡಿದೆ. ನಮ್ಮ ಹಿರಿಯರು, ನಮ್ಮ ಪೂರ್ವಜರು ಅವುಗಳನ್ನೆಲ್ಲ ಸಂಪ್ರದಾಯಬದ್ಧವಾಗಿ ಪರಂಪರೆಯಿಂದ ನಡೆಸಿಕೊಂಡು ಬರ್ತಿದ್ದಾರೆ. ಆ ಪರಂಪರೆಗಳು ಕೇವಲ ಸಂಪ್ರದಾಯವಾಗಿ ಅಷ್ಟೇ ಉಳಿಯದೆ ನಮಗೆ ಅತ್ಯುತ್ತಮವಾದ ಸಂದೇಶ, ಜೀವನವನ್ನ ನಡೆಸುವಂತಹ ಶೈಲಿಯ ಬಗೆಗೆ ಮಾರ್ಗದರ್ಶನ ಇವೆಲ್ಲವನ್ನೂ ನಿತ್ಯದಲ್ಲಿ ನಮಗೆ ಅವು ಕೊಟ್ಟಿವೆ. ಅಂಥದ್ದೇ ಒಂದು ವಿಶೇಷ ದಿನದ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಬಂದಿದ್ದೀನಿ. ಇದೆಂಥ ವಿಶೇಷ ದಿನ ಗೊತ್ತಾ? ಭಾರತೀಯ ನಾರಿಯರು ಎಲ್ಲರೂ ಕೂಡ ಆದರ್ಶಪ್ರಾಯವಾಗಿ ಈ ದಿನವನ್ನ, ಈ ವ್ರತವನ್ನ ಮತ್ತು ಈ ಆದರ್ಶಗಳನ್ನ ಪಾಲಿಸಬೇಕಾದಂಥ ಮಹಾದಿನ. ಜೊತೆಗೆ ಆ ಆದರ್ಶಗಳೆಲ್ಲವೂ ಕೂಡ ಭಾರತೀಯರ ನಾರಿಯರ ಸ್ವತ್ತು, ಸರ್ವಸ್ವ ಹೀಗೆ ಸಾರಿದಂಥ ಈ ದಿನವಿದು. ಇದು ಜ್ಯೇಷ್ಠ ಹುಣ್ಣಿಮೆ ಅಥವಾ ಜ್ಯೇಷ್ಠ ಪೌರ್ಣಿಮೆ. ನಮ್ಮ ಕಡೆ ಇದನ್ನ ಕಾರ ಹುಣ್ಣಿಮೆ ಅಂತ ಕೂಡ ಕರಿತೀವಿ. ಇದರ ಹಿಂದೆ ಒಂದು ಪೌರಾಣಿಕ ಕಥೆ ಇದೆ, ಅದನ್ನ ನಾನು ಹೇಳ್ತೀನಿ. ತಪ್ಪದೇ ನಮ್ಮ Ashwa Mandiraವನ್ನ ಸಬ್ಸ್ಕ್ರೈಬ್ ಮಾಡಿ. ಅಶ್ವಪತಿ ರಾಜ ಬಹಳ ಸುಭೀಕ್ಷವಾಗಿ ತನ್ನ ರಾಜ್ಯವನ್ನ ನಡೆಸ್ತಿದ್ದ. ಮಹಾದಕ್ಷ, ಪ್ರಾಮಾಣಿಕ, ಧರ್ಮನಿಷ್ಠ, ಪರಾಕ್ರಮಿ. ಅವನಿಗೆ ಸಂತಾನವಿರಲಿಲ್ಲ. ಸಂತಾನ ಬೇಕು ಅನ್ನೋ ವರಕ್ಕಾಗಿ ದೇವರನ್ನ ಮೊರೆ ಹೋಗ್ತಾನೆ. ಇವತ್ತಿನಂತೆ ಈ ಕೈಯಿಂದ ಕೊಟ್ಟರೆ ಆ ಕೈಯಿಂದ ಸಿಕ್ಕಿಬಿಡಬೇಕು ಅನ್ನೋ ಅಂಥ ಮನಸ್ಥಿತಿಯವರು ಇರಲಿಲ್ಲ ನಮ್ಮ ಸನಾತನ ಧರ್ಮರವರು. ರಾಜರು ಕೂಡ ರಾಜ ಮಹರ್ಷಿಗಳಂತೆ ಬಾಳಿದಂಥವರು ನಮ್ಮ ಹಿರಿಯರು. ಆತ ಸಂತಾನಕ್ಕೋಸ್ಕರ ದೇವರನ್ನ ಮೊರೆ ಹೋದಾಗ ಸಾವಿತ್ರಿಯ ಕುರಿತು, ತಾಯಿ ಸರಸ್ವತಿಯ ಕುರಿತು ತಪಸ್ಸನ್ನ ಆಚರಿಸ್ತಾನೆ. ಒಂದು ಸಂತಾನಕ್ಕೋಸ್ಕರ ಆತ ಆಚರಿಸಿದಂಥ ತಪಸ್ಸು ಎಷ್ಟು ವರ್ಷಗಳ ಕಾಲ ಗೊತ್ತಾ? ಸತತ ಹದಿನೆಂಟು ವರ್ಷಗಳ ಕಾಲ ಉತ್ತಮ ಸಂತಾನಕ್ಕಾಗಿ ಆತ ಸಾವಿತ್ರಿ ದೇವಿಯನ್ನ ಮೊರೆ ಹೋಗ್ತಾನೆ. ಅವನ ಮೊರೆಯನ್ನ ಆಲಿಸಿ ಆ ಸಾವಿತ್ರಿ ಸರಸ್ವತಿ ದೇವಿ ಧರೆಗಿಳಿದು ಬಂದು ಆತನಿಗೆ ವರ ಕೊಡ್ತಾಳೆ. ನಿನಗೆ ಉತ್ತಮವಾದಂಥ ಹೆಣ್ಣು ಮಗು ಜನಿಸ್ತದೆ, ಆಕೆ ಲೋಕಕ್ಕೆ ಹೆಸರಾಗ್ತಾಳೆ ಅಂತ ಆಶೀರ್ವಾದ ಮಾಡ್ತಾಳೆ ಸಾವಿತ್ರಿ ದೇವಿ. ಹಾಗೆಯೇ ಆಕೆ ವರ ಕೊಟ್ಟಂತೆ ಅತಿ ಸುಂದರವಾದ, ಅತಿ ಚಲುವಾದ ಒಬ್ಬ ಮಗಳು, ಪುಟ್ಟ ಬಾಲಕಿ ಜನಿಸ್ತಾಳೆ ರಾಜನಿಗೆ. ಅವಳಿಗೆ ಸಾವಿತ್ರಿ ಎಂದೇ ನಾಮಕರಣ ಮಾಡ್ತಾನೆ ರಾಜ. ಸಾವಿತ್ರಿ ಬಾಲ್ಯದಲ್ಲಿ ಆಟ ಪಾಠ ಆಡಿಕೊಂಡು ಬೆಳೀತಾ ಬೆಳೀತಾ ತುಂಬಾ ಸುಂದರವಾಗಿ ಚಲುವಿಯಂತೆ ಹದಿನಾರು ವರ್ಷದ ಷೋಡಶಿಯಾಗ್ತಾಳೆ. ಆ ಹೊತ್ತಿಗೆ ಬಂದಾಗ ರಾಜ ಮಗಳು ವಯಸ್ಸಿಗೆ ಬಂದಿದ್ದಾಳೆ, ಮದುವೆ ಮಾಡಬೇಕು ಅನ್ನುವಂಥ ಯೋಚನೆಗೆ ಬಂದು ಆ ಕಾಲದ ಪದ್ಧತಿಯಂತೆ ರಾಜ ಮನೆತನದಲ್ಲಿ ಸ್ವಯಂವರವನ್ನ ಏರ್ಪಡಿಸ್ತಾನೆ. ಬೇರೆ ಬೇರೆ ಎಲ್ಲ ರಾಜ್ಯಗಳಿಂದ ಕೂಡ ರಾಜರು ಆಗಮಿಸಿರ್ತಾರೆ. ಅಂಥ ಸಂದರ್ಭದಲ್ಲಿ ಒಂದು ಅಚಾನಕ್ಕಾದಂಥ ಟ್ವಿಸ್ಟ್ ಏನ್ ಗೊತ್ತಾ? ಬಹಳ ಭಯಂಕರವಾದ ಒಂದು ಸತ್ಯವನ್ನ ರಾಜನಿಗೆ ನಾರದ ಮಹರ್ಷಿಗಳು ಹೇಳಿಬಿಡ್ತಾರೆ. ಸ್ವಯಂವರಕ್ಕೆ ಬಂದಂಥ, ಅಲ್ಲಿಗೆ ಬಂದಂಥ ನಾರದ ಮಹರ್ಷಿಗಳು ನೀನು ಯಾವ ಹುಡುಗನನ್ನ ಇಷ್ಟಪಡ್ತೀಯೋ ಅವನು ಬದುಕೋದು ಕೇವಲ ಒಂದು ವರ್ಷ ಮಾತ್ರ, ಆ ಒಂದು ವರ್ಷದ ನಂತರ ಆತ ಸತ್ತು ಹೋಗ್ತಾನೆ ಅನ್ನುವಂಥ ಭಯಂಕರ ಸತ್ಯವನ್ನ ಹೇಳ್ಬಿಡ್ತಾರೆ. ಆ ಬಾಲಕಿಗೆ, ಆ ಷೋಡಶಿ ಸಾವಿತ್ರಿಗೆ ಆಗಲೇ ಸತ್ಯವಾನನ ಮೇಲೆ ಮನಸ್ಸಾಗಿರ್ತದೆ. ವಿಚಾರ ಗೊತ್ತಾದ್ರೂ ಕೂಡ ಇಲ್ಲ, ನಾನು ಮನಸ್ಸಿನಿಂದ ಆತನನ್ನ ವರಿಸಿದ್ದೇನೆ, ಆತನನ್ನ ಗಂಡ ಅಂತ ಒಪ್ಪಿಕೊಂಡಾಗಿದೆ, ನಾನು ಹಿಂದೆ ಸರಿಯೋದಿಲ್ಲ, ಅದೇನೇ ಆಗಲಿ ನಾನು ಸತ್ಯವಾನನನ್ನೇ ವರಿಸ್ತೀನಿ ಅಂತ ಸಾವಿತ್ರಿ ಮುಂದಾಗ್ತಾಳೆ. ಮದುವೆಯು ನಡೆದು ಹೋಗ್ತದೆ. ಬಹಳ ವಿಜೃಂಭಣೆಯಿಂದ, ವೈಭವದಿಂದ ದ್ಯುಮತ್ಸೇನ ರಾಜನ ಮಗನಾದ ಸತ್ಯವಾನನನ್ನ ಸಾವಿತ್ರಿ ಮದುವೆಯಾಗ್ತಾಳೆ. ಹೀಗೆ ಇನ್ನೇನು ವಾಪಸ್ ದ್ಯುಮತ್ಸೇನ ರಾಜನ ಅರಮನೆಗೆ ಬರಬೇಕು ಅನ್ನುವಂಥ ಸಂದರ್ಭದಲ್ಲಿ ವಿಚಾರ ಗೊತ್ತಾಗ್ತದೆ, ಶತ್ರುಗಳು ಆ ರಾಜ್ಯದ ಮೇಲೆ ದಾಳಿ ಮಾಡಿ ದ್ಯುಮತ್ಸೇನ ರಾಜನ ದೇಶವನ್ನ ಆಕ್ರಮಿಸಿಕೊಂಡು ಬಿಟ್ಟಿದ್ದಾರೆ, ವೈರಿಗಳ ಅಬ್ಬರ ಅಲ್ಲಿ ಜೋರಾಗಿದೆ ಅನ್ನೋ ಸತ್ಯ ಗೊತ್ತಾಗ್ತದೆ. ರಾಜನಿಗೂ ವಯಸ್ಸಾಗಿರ್ತದೆ. ಇನ್ನೇನು ಮಾಡುವುದು, ಶತ್ರುಗಳ ದಾಳಿ ಹೀಗೆ ಅಂತೆಲ್ಲ ಯೋಚನೆ ಮಾಡಿ ಈ ಒಂದು ಸಂಸಾರ ಕಾಡಿನಲ್ಲಿ ಇರ್ಲಿಕ್ಕೆ ಸಿದ್ಧವಾಗ್ತದೆ. ಅತ್ತೆ ಮಾವರ ಜೊತೆಗೆ, ಗಂಡ ಸತ್ಯವಾನನ ಜೊತೆಗೆ ಸಾವಿತ್ರಿ ಕಾಡಿನಲ್ಲಿ ಇರ್ಲಿಕ್ಕೆ ಸಿದ್ಧವಾಗ್ತಾಳೆ. ಅತ್ತೆ ಮಾವರನ್ನ ಹೇಗೆ ನೋಡಿಕೊಳ್ಳಬೇಕು, ಅತ್ತೆ ಮಾವರನ್ನ ಎಷ್ಟು ಗೌರವದಿಂದ ಕಾಣಬೇಕು ಅನ್ನೋ ಪಾಠವನ್ನ ನಿಜವಾಗಿಯೂ ಸಾವಿತ್ರಿಯ ಕಥೆಯನ್ನ ಕೇಳಿ ನಾವು ಕಲಿತುಕೊಳ್ಳಬೇಕು. ಅಷ್ಟು ವೈಭವದಿಂದ, ಅಷ್ಟು ವಿಜೃಂಭಣೆಯಿಂದ ಬೆಳೆದಂಥ ಹುಡುಗಿ, ಅರಮನೆಯಲ್ಲಿ ಬೆಳೆದಂಥ ಹುಡುಗಿ, ಜೊತೆಗೆ ವಿಶ್ವಪತಿ ರಾಜನ ಮಗಳಾಗಿ ಬೆಳೆದಂಥ ಹುಡುಗಿ ಸಾವಿತ್ರಿ ಕಿಂಚಿತ್ತೂ ಗರ್ವವಿಲ್ಲದೆ ಮನೆಯ ಎಲ್ಲ ಕೆಲಸಗಳನ್ನ ತಾನೇ ಮಾಡಿಕೊಂಡು, ಅತ್ತೆ ಮಾವರ ಸೇವೆಯನ್ನು ಕೂಡ ತಾನೇ ಮಾಡಿಕೊಂಡು ಸಾವಿತ್ರಿ ಕಾಲವನ್ನ ಹಾಕ್ತಿರ್ತಾಳೆ. ಹೊಟ್ಟೆಯಲ್ಲಿ ಅದೆಂಥ ಸತ್ಯ ಅಡಗಿರ್ತದೆ ಅಂದ್ರೆ, ಸತ್ಯವಾನ ಯಾವತ್ತೂ ಸತ್ತು ಹೋಗ್ತಾನೆ ಅನ್ನೋ ಸತ್ಯ ಕೂಡ ಸಾವಿತ್ರಿಗೆ ಗೊತ್ತಿರ್ತದೆ. ಆದರೆ ಅದನ್ನು ಮುಖದ ಮೇಲೆ ಎಲ್ಲೂ ತೋರಿಸಿಕೊಳ್ಳದೆ, ಮನಸ್ಸನ್ನು ಕಹಿಯಾಗಿಸದೆ ಬಹಳ ಲವಲವಿಕೆಯಿಂದ ಸಂಸಾರವನ್ನ ಸಾಗಿಸ್ತಿರ್ತಾಳೆ ಸಾವಿತ್ರಿ. ಹೀಗೆ ಕಾಲ ಮುಂದೆ ಸಾಕ್ತಾ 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 ಆ ದಿನ ಆ ಘಳಿಗೆ ಬಂದೇ ಬಿಡ್ತದೆ. ಇನ್ನೇನು ಮೂರು ದಿನಗಳಿದೆ ಸತ್ಯವಾನನ್ನ ಕಳೆದುಕೊಳ್ಳುವುದಕ್ಕೆ ಅಂತಂದಾಗ ಬಹಳ ಚಿಂತೆಗೆ ಈಡಾಗ್ತಾಳೆ ಸಾವಿತ್ರಿ. ಅವನಿಗೆ ಹೇಳ್ತಾಳೆ, ನೀನು ಇನ್ನು ಮೂರು ದಿನಗಳ ಕಾಲ ನೀನು ಎಲ್ಲೇ ಹೋದ್ರೂ ನನ್ನನ್ನು ಕರೆದುಕೊಂಡು ಹೋಗು, ನಾನು ಜೊತೆಗೆ ಬರ್ತೀನಿ ಅಂತ ಹೇಳ್ತಾಳೆ. ಇನ್ನು ಕಡೆಯ ದಿನ ಕಡೆಯ ದಿನ ಎಂದಿನಂತೆ ಸತ್ಯವಾನ ಕಾಡಿಗೆ ಹೋಗಿ ಕಟ್ಟಿಗೆ ಕಟ್ಕೊಂಡು ಬರ್ತೀನಿ ಅಂತ ಹೇಳ್ತಾನೆ. ಸಾವಿತ್ರಿ ಹೇಳ್ತಾಳೆ, ಬೇಡ, ನೀನೊಬ್ಬನೇ ಹೋಗೋದು ಬೇಡ, ನಾನೂ ಕೂಡ ನಿನ್ನ ಜೊತೆಗೆ ಬರ್ತೀನಿ ಅಂತ ಸತ್ಯವಾನನ ಜೊತೆ ಕಾಡಿಗೆ ಹೋಗ್ತಾಳೆ. ಅಲ್ಲಿ ಕಟ್ಟಿಗೆಯನ್ನ ಕಡಿಯುವಂತಹ ಸಂದರ್ಭದಲ್ಲಿ ಸತ್ಯವಾನನಿಗೆ ತನ್ನ ಆರೋಗ್ಯದಲ್ಲಿ ಆಗ್ತಿರುವಂತಹ ಬದಲಾವಣೆಗಳು ಅರಿವಾಗ್ತದೆ. ಯಾಕೋ ತಲೆ ಸುತ್ತಿದಂಗೆ ಆಗ್ತಿದೆ, ನನ್ನ ದೇಹದಲ್ಲಿ ಶಕ್ತಿಯೇ ಇಲ್ಲ ಅಂತ ಅನಿಸ್ತಿದೆ ಅಂತ ಸಾವಿತ್ರಿಗೆ ಹೇಳ್ತಾನೆ. ಸಾವಿತ್ರಿ ಬೇಗ ಬೇಗ ಅವನನ್ನ ಕರೆದುಕೊಂಡು ಬಂದು ಅಲ್ಲಿಯೇ ವೃಕ್ಷದ ಕೆಳಗೆ ಆತನನ್ನ ತನ್ನ ತೊಡೆಯ ಮೇಲೆ ಮಲಗಿಸಿ ಆರೈಕೆಯನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ.
ಆಗ ಬರ್ತದೆ ನೋಡಿ, ಒಂದು ಕ್ಷಣ ಕಣ್ಣು ಬಿಟ್ಟು ಕಣ್ಣು ತೆಗೆಯುವುದರಲ್ಲಿ ಸಾಕ್ಷಾತ್ ಯಮಧರ್ಮರಾಯ ಅವಳ ಮುಂದೆ ಇರ್ತಾನೆ. ತನ್ನ ಪಾಶವನ್ನ ಹಾಕಿ ಸತ್ಯವಾನನನ್ನ ಕರೆದುಕೊಂಡು ಹೋಗ್ಲಿಕ್ಕೆ ಸಿದ್ಧನಾಗ್ತಾನೆ. ಸಾವಿತ್ರಿ ಎಂಥ ಮಹಿಳೆ ಗೊತ್ತಾ? ಸತ್ಯವಾನನ ಆತ್ಮವನ್ನ ಯಮಪಾಶದಿಂದ ಯಮ ದೂರ ದೂರಕ್ಕೆ ಕರೆದುಕೊಂಡು ಹೋಗ್ತಿದ್ರೆ ಸಾವಿತ್ರಿಯೂ ಕೂಡ ಯಮನನ್ನೇ ಹಿಂಬಾಲಿಸ್ತಾಳೆ. ಯಮ ಹೇಗೆ ದೂರ ದೂರ ಸಾಕ್ತಾನೋ ಸಾವಿತ್ರಿಯೂ ಅವನನ್ನೇ ಹಿಂಬಾಲಿಸಿ ಸತ್ಯವಾನನ ಜೊತೆಗೆ ದೂರ ದೂರ ಬರ್ತಾಳೆ. ಯಮ ಎಷ್ಟು ಹೇಳಿದ್ರೂ ಆಕೆ ಕೇಳೋದಿಲ್ಲ. ಒಂದು ನನ್ನ ಗಂಡನನ್ನ ಬಿಡು, ಇಲ್ಲದಿದ್ದರೆ ನನ್ನನ್ನೂ ಕರೆದುಕೊಂಡು ಹೋಗು ಅಂತ ಸಾವಿತ್ರಿ ಹಠ ಮಾಡ್ತಾಳೆ. ಆ ಸಾವಿತ್ರಿಯ ಪತಿಭಕ್ತಿಯನ್ನ ನೋಡಿ ಮಮ್ಮಲ ಮರುಗ್ತಾನೆ ಯಮಧರ್ಮರಾಜ. ಇಂಥ ಪತಿವ್ರತೆ, ಇಂಥ ಸಾಧ್ವಿ ಸಾವಿತ್ರಿಯ ಗಂಡನನ್ನ ಕರೆದುಕೊಂಡು ಹೋಗಿ ನನಗಾವ ಲಾಭವಾಗಬೇಕಿದೆ ಅನ್ನೋದನ್ನ ಮನಗಂಡು ಯಮಧರ್ಮರಾಜ ಮತ್ತೆ ಸತ್ಯವಾನನ ದೇಹ ಎಲ್ಲಿತ್ತೋ ಅಲ್ಲಿಗೇ ಅವನ ಆತ್ಮವನ್ನ ತಂದು ಆತನನ್ನ ರಕ್ಷಣೆ ಮಾಡ್ತಾನೆ, ಆತನಿಗೆ ಮರುಜೀವವನ್ನ ಕೊಡ್ತಾನೆ. ಇದು ಭಾರತೀಯ ನಾರಿಯರೆಲ್ಲರಿಗೂ ಸ್ಫೂರ್ತಿಯಾಗುವಂಥ ಭಾರತೀಯರ ನಾರಿಯರ ಪತಿ ಭಕ್ತಿಯನ್ನ, ಪತಿ ಧರ್ಮವನ್ನ, ಪಾತಿವ್ರತ್ಯವನ್ನ ಸಾರುವಂಥ ಮಹತ್ಕಥೆ. ಇಂಥ ನಮ್ಮ ಪರಂಪರೆಯ ಸಂಪ್ರದಾಯದ ವಿಶೇಷ ಕಥೆಗಳೊಂದಿಗೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ Ashwa Mandira.